Welcome to my channel. ಈ ದಿನ ನಾನು ತಿಮರೆ ಸೊಪ್ಪಿನ ಚಟ್ನಿ ಹೇಗೆ ಮಾಡೋದು ತೋರಿಸ್ತೇನೆ. ಒಂದೆರಡು ಹಸಿಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ತೆಂಗಿನ ತುರಿ, ಹಸಿ ಶುಂಠಿ, ಹುಣಸೆಹಣ್ಣು ಇಷ್ಟೇ ಸಾಕು. ಚಟ್ನಿ ಮಾಡುವುದರಿಂದ ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ದೋಸೆ, ಇಡ್ಲಿಗೂ, ಚಪಾತಿಗೂ, ಎಲ್ಲದಕ್ಕೂ, ಅನ್ನಕ್ಕೆ ಎಲ್ಲದಕ್ಕೂ ಆಗ್ತದೆ ಇದು. ನೋಡಿ, ಇದೇ ತಿಮರೆ ಸೊಪ್ಪು. ಕನ್ನಡದಲ್ಲಿ ಒಂದಲಗ ಹೇಳ್ತಾರೆ, ಇದನ್ನು ಇನ್ನೊಂದು ಬ್ರಾಹ್ಮಿ ಅಂತ ಕೂಡ ಹೇಳ್ತಾರೆ. ಇದನ್ನು ಚಟ್ನಿ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಒಳ್ಳೆಯದು. ಜ್ಞಾಪಕ ಶಕ್ತಿ ಅಂತೂ ಖಂಡಿತ ವೃದ್ಧಿಸ್ತದೆ. ಓದೋ ಮಕ್ಕಳಿಗಂತೂ ಇದರ ರಸ ತೆಗೆದು ಜೇನುತುಪ್ಪದಲ್ಲಿ ಬೆರೆಸಿ ಕೊಡಬೇಕು. ಒಂದು ನಲವತ್ತೆಂಟು ದಿನ ಕೊಟ್ಟರೆ ಮಕ್ಕಳು ತುಂಬ ಶಾರ್ಪಾಗಿ ಓದಲಿಕ್ಕೆ ಹುಷಾರಾಗ್ತಾರೆ. ಖಂಡಿತ ಇದು ಒಂದು ವರದಾನವೇ ಅಂತ ಹೇಳ್ಬೋದು. ತಿಮರೆ ಸೊಪ್ಪಿನಲ್ಲಿ ಅಷ್ಟು ಶಕ್ತಿ ಇದೆ. ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಡೈಜೆಷನ್ ಕೂಡ ಒಳ್ಳೆಯದಾಗ್ತದೆ, ಮಕ್ಕಳಿಗೆ ಬುದ್ಧಿಶಕ್ತಿ ಕೂಡ ವೃದ್ಧಿಸ್ತದೆ. ಇದು ದಿನ ಮಾಡಿ ತಿಂದರೂ ಕೂಡ ಒಳ್ಳೆಯದು, ಮಕ್ಕಳಿಗಂತೂ ತುಂಬ ಒಳ್ಳೆಯದು.